ಇದು ಒಂದು ದೊಡ್ಡ ಯಾತ್ರೆ, ಯುವಕರಿಗೆ ಒಂದು ಬದಲಾವಣೆ ತರಬೇಕು ಯುವಕರಲ್ಲಿ ಅಂತೇಳಿ ಅನ್ನುವಂಥದ್ದನ್ನು ಇವತ್ತೇನು ಜನಸಾಮಾನ್ಯರ ಒಂದು ವೇದಿಕೆ ಮುಖಾಂತರ ಏನು ಮಾಡಕತ್ತಿದ್ದಾರೆ, ಇದೊಂದು ಶ್ಲಾಘನೀಯವಾದಂಥ ಒಂದು ಕಾರ್ಯಕ್ರಮ. ಇದು ಬೀದರ್ದಿಂದ ಬೆಂಗಳೂರುವರೆಗೆ 14 ದಿನದ ಒಂದು ಯಾತ್ರೆ. ಇದು ಮುಖ್ಯವಾಗಿ ಇವತ್ತಿನ ಸಂದರ್ಭದಲ್ಲಿ ಯುವ ಪರಿವರ್ತನೆ ಅನ್ನುವಂಥ ಯಾತ್ರೆ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿ ಅಂದ್ರೆ, ಈ ಕರ್ನಾಟಕದಲ್ಲಿರುವಂಥ ಯುವಕರಿಗೆ ಇವತ್ತು ಏನು ಕೃಷಿ ಕ್ಷೇತ್ರದಲ್ಲಿರುವಂಥ ಯುವಕರು ಇರ್ಬೋದು, ಇವತ್ತು ಹಲವಾರು ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಎಲ್ಲ ಯುವಕರಿಗೆ ಮುಖ್ಯವಾಗಿ ಅವರು ಭಾಳಷ್ಟು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತೆ. ಕರ್ನಾಟಕ ರಾಜ್ಯ ರೈತ ಸಂಘದ ನಾನು ರಾಜ್ಯ ಉಪಾಧ್ಯಕ್ಷನಾಗಿ ಇವೊಂದೇನು ಪಾದಯಾತ್ರೆ, ಇವತ್ತೇನು ಯಾತ್ರೆ ಮಾಡಕತ್ತಿದ್ದಾರಲ್ಲ ಯುವ ಪರಿವರ್ತನಾ ಯಾತ್ರೆ, ಇದು ಪೂರ್ಣ ಬೆಂಗಳೂರಿಗೆ ಹೋಗುವವರೆಗೆ, ಬೀದರ್ದಿಂದ ಬೆಂಗಳೂರಿಗೆ ಹೋಗುವವರೆಗೇನು ನಮ್ಮ ರೈತ ಸಂಘ ಅವ್ರ ಜೊತೆ ಒಂದು ಆ ಯಾತ್ರೆ ಜೊತೆ ನಾವೆಲ್ಲ ಇರ್ತೀವಿ ಅಂತೇಳಿ ಅನ್ನುವಂಥದ್ದನ್ನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ, ಇವತ್ತು ಭಾಳ ಇದ್ರದ್ದು ಅವಶ್ಯಕತೆ ಐತಿ ಅಂತೇಳಿ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದಂಥದ್ದು ವಿಷಯ. ಈಗ ಏನು ಶಿಕ್ಷಣ ಇರ್ಬೋದು, ಉದ್ಯೋಗ ಇರ್ಬೋದು, ಇವತ್ತು ಕೃಷಿ ಕ್ಷೇತ್ರ ಇರ್ಬೋದು, ಇವತ್ತು ಜನರಿಗೆ ಮೂಲಭೂತ ಸೌಕರ್ಯಗಳಿರ್ಬೋದು, ಇವತ್ತು ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ಇವತ್ತು ಸಮಗ್ರವಾದಂಥ ಒಂದು ಚಿಂತನೆ ಇಟ್ಟುಕೊಂಡು ಏನು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ತಾವೆಲ್ಲ ಮಾಧ್ಯಮದ ಮುಖಾಂತರ ಒಂದು ನಮಗೆಲ್ಲ ಬೆಂಬಲ ಸೂಚಿಸ್ತೀರ ಅನ್ನುವಂಥ ಒಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತಾ ಮುಂದಿನದನ್ನು ಅವರು ಎಲ್ಲ ಮಾತಾಡ್ತಾರೆ.
ಎಲ್ಲ ಮಾಧ್ಯಮ ಸಹೋದರಿಗೆ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಆಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಯುವ ಪರಿವರ್ತನಾ ಯಾತ್ರೆಯನ್ನು ಮಾಡುವುದರ ಮುಖಾಂತರವಾಗಿ ಬೀದರ್ನಿಂದ ಬೆಂಗಳೂರುವರೆಗೆ ಈ ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನು ಆಯ್ಕೆ ಮಾಡಿಕೊಂಡು ಜನಪ್ರತಿನಿಧಿಗಳ ನಿರ್ಲಕ್ಷ್ಯವನ್ನು, ಸರ್ಕಾರದ ವೈಫಲ್ಯತೆಗಳನ್ನು ಜನರಿಗೆ ಹಾಗೂ ಯುವಕರಿಗೆ ತಿಳಿಸುತ್ತಾ ನಾವು ಕೇವಲ 10 ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಎಲ್ಲ ಜನರನ್ನು ಒಳಗೊಂಡು ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳನ್ನು ಈ ಒಂದು ಯಾತ್ರೆಗೆ ಜೋಡಿಸಿಕೊಂಡು ಸಮಗ್ರವಾದ ಬದಲಾವಣೆ ಅಂತ ಇರಬೇಕು, ಯುವಕರು ಅಭಿವೃದ್ಧಿಯತ್ತ ಚಿತ್ತ ಹರಿಸಬೇಕು, ಅದರ ಜೊತೆಗೆ ನಾವುಗಳು ಶಿಕ್ಷಣ, ಆರೋಗ್ಯ, ಕೃಷಿ ಕ್ಷೇತ್ರ, ಉದ್ಯೋಗ, ಸಬಲೀಕರಣ, ಯುವಕರು ಮತ್ತು ರೈತರ ಏಳಿಗೆಯನ್ನು ಈ ಸರ್ಕಾರ ಬಯಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಒಂದು ಯುವ ಪರಿವರ್ತನೆ ಯಾತ್ರೆಯನ್ನು ಮಾಡ್ತಾ ಇದ್ವಿ. ಇದು ಸುಮಾರು 1200 ಕಿಲೋಮೀಟರ್ ಯಾತ್ರೆ ಆಗತ್ತೆ. ಸುಮಾರು 12 ಜಿಲ್ಲೆಗಳಿಗೆ ನಾವು ಈ ಒಂದು ಯಾತ್ರೆ ಮುಖಾಂತರ ಹೋಗ್ತೀವಿ. ಆಯಾ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿ ಮನವಿಯನ್ನು ಕೊಡ್ತೀವಿ. ಜನರಿಗೆ, ಸಾರ್ವಜನಿಕರಿಗೆ ಒಂದು ಸ್ಪಷ್ಟವಾದ ಅಭಿಪ್ರಾಯ, ಬದಲಾವಣೆಯನ್ನು ಬಯಸ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಗಮನಿಸಬೇಕು. ಇವತ್ತಿನ ಚಲೋಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಶೈಕ್ಷಣಿಕ ಸಮಸ್ಯೆಗಳ ವಿರುದ್ಧ ಚಲೋಗಳು ಆಗ್ತಾ ಇಲ್ಲ. ಆರೋಗ್ಯ ಸಮಸ್ಯೆಗಳನ್ನು ಬದಲಾವಣೆ ಮಾಡಬೇಕು, ಸಮಗ್ರವಾಗಿ ಏನಾದರೂ ತರಬೇಕು, ಬಡವರಿಗೆ ಉಚಿತವಾದ ಆರೋಗ್ಯ ಸೌಲಭ್ಯನ ಕಲ್ಪಿಸ್ಬೇಕನ್ನೋದ್ರ ಬಗ್ಗೆ ಇಲ್ಲ. ಇಲ್ಲಿರ್ತಕ್ಕಂಥ 2.5 ಲಕ್ಷ ಹುದ್ದೆಗಳನ್ನು ತುಂಬ್ಕೋಬೇಕು, ಯುವಕರಿಗೆ ಉದ್ಯೋಗ ಕೊಡಬೇಕು ಅನ್ನೋದಿಲ್ಲ. ಇಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳನ್ನು ಸುಧಾರಣೆಯನ್ನು ಮಾಡಬೇಕು, ಖಾಸಗಿ ವಿಶ್ವವಿದ್ಯಾಲಯಕ್ಕೆ ಕಡಿವಾಣ ಹಾಕಬೇಕಂತಕ್ಕಂಥದ್ದಿಲ್ಲ. ಶಿಕ್ಷಕರ ಕೊರತೆಯಿಂದಾಗಿ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿರ್ತಕ್ಕಂಥ ಶಾಲೆಗಳನ್ನು ಅಭಿವೃದ್ಧಿಪಡಿಸ್ಬೇಕಂತಕ್ಕಂಥದ್ದಿಲ್ಲ. ಹದಗೆಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ವಿಚಾರಗಳಿಲ್ಲ. ಇವತ್ತು ಇರ್ತಕ್ಕಂಥದ್ದೇನು ಅಂತಂದರೆ, ನಮ್ಮ ಜನಪ್ರತಿನಿಧಿಗಳು ಬೇರೆ ಬೇರೆ ವಿಷಯಕ್ಕೆ ಸಂಬಂಧ ಇಲ್ಲದ ವಿಷಯಗಳಿಗೆ ಇವತ್ತು ಚಾಮುಂಡಿ ಚಲೋ, ಧರ್ಮಸ್ಥಳ ಚಲೋ, ಮತ್ತೊಂದು ಚಲೋ, ಮಗದೊಂದು ಚಲೋಗಳನ್ನ ಮಾಡ್ತಾ ಇವತ್ತು ನಮ್ಮ ಇಡೀ ವ್ಯವಸ್ಥೆಯನ್ನು ಹದಗೆಡಿಸಿರ್ತಕ್ಕಂಥ ಈ ವ್ಯವಸ್ಥೆ ಇರಿದು ಇವತ್ತು ಯುವಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಬದಲಾವಣೆ ಎಲ್ಲಿದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಪ್ರಶ್ನೆಯನ್ನು ಮಾಡ್ಕೋಬೇಕಾಗಿದೆ. ಎಲ್ಲಿವರೆಗೆ ಶಾಂತ ರೀತಿಯಿಂದ ಇರಬೇಕು? ಇವತ್ತಿನ ಎಲ್ಲ ಶಿಕ್ಷಣ ಸಂಸ್ಥೆಗಳು ಇದೇ ಜನಪ್ರತಿನಿಧಿಗಳಿದ್ದಾವೆ, ಎಲ್ಲ ಉದ್ಯೋಗಗಳು, ಕೈಗಾರಿಕೆಗಳು ಇದೇ ಜನಪ್ರತಿನಿಧಿಗಳಿದ್ದಾವೆ. ಇವತ್ತು ಇಡೀ ಕೃಷಿ ಕ್ಷೇತ್ರವನ್ನು ಹಾಳು ಮಾಡಿರ್ತಕ್ಕಂಥವರು, ವ್ಯವಸ್ಥೆಯನ್ನ ಪೂರ್ತಿಯಾಗಿ ಹದಗೆಡಿಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ವ್ಯವಸ್ಥೆಯ ವಿರುದ್ಧ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯದ ವಿರುದ್ಧ ನಮ್ಮ ಯಾತ್ರೆ. ಈ ಯಾತ್ರೆಗೆ ನಾವು ಕೇವಲ 10 ವಿಷಯಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದೀವಿ. ಆ 10 ವಿಷಯಗಳ ಬಗ್ಗೆ ಗಮನವನ್ನು ಸೆಳಿಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾವು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಸಹಿತ ಈಗಾಗಲೇ ನಾವು ಕರಪತ್ರವನ್ನು ಮುದ್ರಿಸಿದ್ದೀವಿ. ಸುಮಾರು ಒಂದು 50,000 ಕರಪತ್ರವನ್ನು ಮುದ್ರಿಸಿದ್ದೀವಿ. ಮತ್ತು ನಾವು 10 ಟಾಟಾ ಏಸ್ ಗಾಡಿಗಳನ್ನು ಮಾಡಿದ್ದೀವಿ. ಯಾಕಂದರೆ ಯಾತ್ರೆಯ ಉದ್ದಕ್ಕೆ 10 ಟಾಟಾ ಏಸ್ ಗಾಡಿಗಳನ್ನ ಮಾಡಿ ಒಂದೊಂದು ವಿಷಯಕ್ಕೆ ಗಮನವನ್ನು ಸೆಳೀಲಿಕ್ಕೆ ಒಂದೊಂದು ಗಾಡಿಗಳಿಗೆ ನಾವು ಬ್ಯಾನರ್ಗಳ ಮುಖಾಂತರ ಡಿಸೈನ್ ಮಾಡಿ 10 ಟಾಟಾ ಏಸ್ಗಳ ಮುಖಾಂತರ ಸುಮಾರು 50ರಿಂದ 100 ಜನ ಈ ಯಾತ್ರೆಯಲ್ಲಿ ನಾವು ಪಾಲ್ಗೊಳ್ತೀವಿ. ಈಗಾಗಲೇ ತಮ್ಮ ಗಮನಕ್ಕೆ ನಾನು ಹೇಳಿದ್ದೀನಿ, ಕೈಗಾರಿಕೆಗಳಲ್ಲಿ, ಖಾಸಗಿ ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡಬೇಕು, ಅಲ್ಲಿಯೂ ಸಹಿತ ಮೀಸಲಾತಿ ಸೌಲಭ್ಯಗಳನ್ನ ಕಲ್ಪಿಸಬೇಕು.
ಈ ರೀತಿಯಾಗಿ ಜೊತೆ ಜೊತೆಗೆ ಈ KPTCL ಬಗ್ಗೆನೂ ಹಲವಾರು ವಿಷಯಗಳನ್ನು ಈಗಾಗಲೇ ನಾನು ಹೇಳಿದ ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮೂಲಭೂತ ಸೌಕರ್ಯ ಹೇಳಿದ್ದೀವಿ. KPSCಯನ್ನು UPSC ಮಾದರಿ ಸುಧಾರಣೆ ಆಗಬೇಕು. ನಿನ್ನೆ ನಮ್ಮ ಎಲ್ಲರೂ ಇವತ್ತು ಪತ್ರಿಕೆ ಜನ್ ಜನರೇಷನ್ ಅಂತೇಳಿ ಧಾರವಾಡದಲ್ಲಿ ದೊಡ್ಡ ಪ್ರೊಟೆಸ್ಟ್ ಆಯಿತು. ಉದ್ಯೋಗಕ್ಕಾಗಿ ಏನು ವಯೋಮಿತಿಯನ್ನು ಸಡಿಲಿಕೆ ಮಾಡಬೇಕಂತಕ್ಕಂಥ ವಿಚಾರ ಇಟ್ಕೊಂಡಿದ್ದು. ಇವತ್ತು KPSC ಬಗ್ಗೆ ಭಾಳಷ್ಟು ಸಚಿವರು ಸಹಿತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. KPSC ಅಂತಕ್ಕಂಥ UPSC ಮಾದರಿಯಲ್ಲಿ ಸುಧಾರಣೆ ಆಗಬೇಕು, ಕಾಲ ಕಾಲಕ್ಕೆ ನೇಮಕಾತಿಗಳಾಗಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಆರೋಗ್ಯದ ವಿಚಾರಗಳನ್ನು ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಗಳು ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಿಗೆ ದೊರೆಯಬೇಕಂತಕ್ಕಂಥ ವಿಚಾರ ಇಟ್ಕೊಂಡಿದ್ವಿ. ಇವತ್ತು KPTCL ಅನ್ನು ಖಾಸಗೀಕರಣ ಮಾಡಲಿಕ್ಕೆ ಸರ್ಕಾರ ಹೊರಟಿದೆ. ಎಸ್ಕಾಮ್ಸ್ಗಳನ್ನು ಖಾಸಗೀಕರಣಗೊಳಿಸಬೇಕಂತಕ್ಕಂಥ ವಿಚಾರವನ್ನು ಸರ್ಕಾರ ಮಾಡ್ತಾ ಇದೆ. ಸ್ಮಾರ್ಟ್ ಮೀಟರ್ ಹೆಸರಿನಲ್ಲಿ ಗ್ರಾಹಕರ ಸುಲಿಗೆಯನ್ನು ಮಾಡುವಂಥ ಕೆಲಸವನ್ನು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅದನ್ನು ಸಹಿತ ನಾವು ಖಂಡಿಸ್ತಾ ಇದ್ದೀವಿ. ರೈತನ ಬದುಕಿಗೆ ಸಂಬಂಧಪಟ್ಟಂತೆ ಖಾತ್ರಿ ಬೆಲೆ ಸಿಗಬೇಕು, ಎಲ್ಲ ವೃತ್ತಿಗಳಲ್ಲಿ ಸಂಬಂಧಪಟ್ಟಂತೆ ಸಮಗ್ರವಾದ ನೀರಾವರಿಗಳಾಗಬೇಕು, ಜೊತೆಗೆ ಮಾರುಕಟ್ಟೆ ಸೌಲಭ್ಯಗಳನ್ನು ಕಲ್ಪಿಸ್ಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಈ ಭಾಗದ ಸಂತ್ರಸ್ತರ ವಿಚಾರಗಳನ್ನ ಇಟ್ಕೊಂಡಿದ್ವಿ. ಕೃಷ್ಣಾ ಮೇಲ್ದಂಡೆಯ ವಿಚಾರವಾಗಿ ಎಲ್ಲ ಸಂತ್ರಸ್ತರಿಗೆ ವೈಜ್ಞಾನಿಕವಾಗಿ ಏನು ಏಕರೂಪದ ಬೆಲೆಯನ್ನು ನೀವು ಕೊಡಬೇಕು, ಒಂದೇ ಹಂತದಲ್ಲಿ ಕೊಡಬೇಕು ಮತ್ತು ಸಮಗ್ರ ನೀರಾವರಿ ಆಗಬೇಕಂತಕ್ಕಂಥ ವಿಚಾರಗಳನ್ನ ಹಾಗೂ ಮಹಿಳೆಯರಿಗೆ ಮತ್ತು ಹಿಂದುಳಿದ ವರ್ಗಗಳಿಗೆ ರಾಜಕೀಯ ಮೀಸಲಾತಿ ಕೊಡಬೇಕಂತೇಳಿ ಹೀಗೆ ಹತ್ತು ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಾವು ಈ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ನಾನು ಈ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಬದಲಾವಣೆ ಯಾರಿಂದಲೂ ಸಾಧ್ಯ ಆಗುವುದಿಲ್ಲ. ಈ ಬದಲಾವಣೆ ಅಂತಕ್ಕಂಥದ್ದು ನಮ್ಮಂಥ ಯುವಕರಿಂದ ಮಾತ್ರ ಸಾಧ್ಯ ಆಗುತ್ತೆ. ಇವತ್ತು ಜಗತ್ತಿನ ರಾಜಕಾರಣವನ್ನು ಅಧ್ಯಯನ ಮಾಡಬೇಕಾಗಿದೆ. ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ಯುವಕರು ಅಲ್ಲಿನ ಭ್ರಷ್ಟ ವ್ಯವಸ್ಥೆ, ಸರ್ವಾಧಿಕಾರ ಆಡಳಿತ, ಅಲ್ಲಿಯ ದುರಾಡಳಿತ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಸರ್ಕಾರಗಳನ್ನ ಬದಲು ಮಾಡ್ತಾ ಇದ್ದಾರೆ. ಸಾಕಷ್ಟು ದೇಶಗಳು ನಡೀತಾ ಇದೆ. ಆದರೆ ನಮ್ಮ ದೇಶದಲ್ಲಿ ಇವತ್ತಿಗೂ ಸಹಿತ ಈ ವ್ಯವಸ್ಥೆಯ ವಿರುದ್ಧ ಧ್ವನಿಯಾಗಿ ಯುವಕರು ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಯಾಕೆ ಯಾಕಂದ್ರೆ ಈ ಕುಟುಂಬ ರಾಜಕಾರಣ ಬಂದು ಅವ್ರ ಮಕ್ಕಳು ಮರಿಮಕ್ಕಳು ಅವರೇ ಬರ್ತಾ ಇರೋದ್ರಿಂದ, ಅವರೇ ಎಲ್ಲ ವ್ಯವಸ್ಥೆಯೊಳಗಿರೋದ್ರಿಂದ ಇವತ್ತು ಯುವಕರನ್ನ ಜಾಗೃತಿಗೊಳಿಸುವಂಥ ಕೆಲಸವನ್ನ, ಯುವಕರು ಅಧಿಕಾರದ ಚುಕ್ಕಾಣಿ ಹಿಡಿಯುವಂಥ ಕೆಲಸವನ್ನ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲರಿಗೂ ಸಹಿತ ರಾಜಕೀಯ ಅರಿವನ್ನು ಮೂಡಿಸಬೇಕಂತಕ್ಕಂಥ ಉದ್ದೇಶವೂ ಸಹಿತ ನಮ್ಮ ಸಂಘಟನೆಗಿದೆ. ಬದಲಾವಣೆಯನ್ನು ಬಯಸಬೇಕಂತಕ್ಕಂಥ ವಿಚಾರಗಳು ನಮ್ಮ ಸಂಘಟನೆಗಿದ್ದಾವೆ. ಈ ಬದಲಾವಣೆಯ ಯಾತ್ರೆಯೇ ಇದು ಯುವ ಪರಿವರ್ತನೆ ಯಾತ್ರೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇದು ಕೇವಲ ಯಾತ್ರೆ ಅಲ್ಲ, ನವಕರ್ನಾಟಕ ಪರಿವರ್ತನೆ ಬದಲಾವಣೆ ಯಾತ್ರೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರನ ಇಟ್ಕೊಂಡು ನಾವು ಇದು ಆರಂಭ.
ಇದು ನಮ್ಮ ಯಾತ್ರೆ ಆರಂಭ, ಇದನ್ನು ದೊಡ್ಡ ಮಟ್ಟದಲ್ಲಿ ನಾವು ಒಯ್ಯಬೇಕಂತಕ್ಕಂಥ ವಿಷಯಗಳನ್ನು ಇಟ್ಕೊಂಡು ನಾವು ಯಾತ್ರೆಯನ್ನು ಮಾಡ್ತೇವೆ. ತಾವೆಲ್ಲ ಸಹೋದರರು ಬೆಂಬಲಿಸಬೇಕು. ಈ ಒಂದು ಯಾತ್ರೆಯನ್ನು ಮಾಡಬೇಕಂತೇಳಿ ನಮ್ಮ ಸಮಾನ ಮನಸ್ಕ ಹಿರಿಯರೊಂದಿಗೆ ನಾವು ಮಾತನಾಡಿದಾಗ ಅವರು ತನು ಮನ ಧನ ಸಹಾಯವನ್ನು ಮಾಡಿ ಈ ಯಾತ್ರೆಯನ್ನು ಬೆಂಬಲಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಯಾತ್ರೆ ಉದ್ದಕ್ಕೂ ಸಹಿತ ಹಿರಿಯರಾಗಿರ್ತಕ್ಕಂಥವ್ರು, ಸಮಾನ ಮನಸ್ಕರು, ಯುವಕರು ತಮ್ಮ ತನು ಮನ ಧನದೊಂದಿಗೆ ಈ ಯಾತ್ರೆಯನ್ನು ಬೆಂಬಲಿಸಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ.
ಎಲ್ಲ ಮಾಧ್ಯಮ ಬಂಧುಗಳಿಗೂ ಮತ್ತು ಪತ್ರಿಕಾಗೋಷ್ಠಿಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ಮತ್ತು ಸ್ನೇಹಿತರಿಗೂ ಬೆಳಗಿನ ನಮಸ್ಕಾರಗಳು. ಏನು ಈ 10 ಮುಖ್ಯ ವಿಷಯಗಳನ್ನ ಇಟ್ಕೊಂಡು ಜನಸಾಮಾನ್ಯರ ವೇದಿಕೆ ವತಿಯಿಂದ ಬೀದರ್ನಿಂದ ಬೆಂಗಳೂರಿನವರೆಗೆ ಬಹುತೇಕ 1200 ಕಿಲೋಮೀಟರ್ ದೂರದ ಯುವ ಪರಿವರ್ತನಾ ಯಾತ್ರೆಯನ್ನು ಜನಸಾಮಾನ್ಯರ ವೇದಿಕೆ ಮುಖಂಡರು ಮತ್ತು ಆತ್ಮೀಯ ಸಹೋದರರಾದ ಯಲ್ಲಪ್ಪ ಹೆಗಡೆ ಅವರು ನೇತೃತ್ವದಲ್ಲಿ ನಡೀತಾ ಇದೆ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ಸಂಪೂರ್ಣವಾಗಿ ಬೆಂಬಲಿಸುತ್ತೇವೆ ಮತ್ತು ಸ್ವಾಗತಿಸುತ್ತೇವೆ. ಇನ್ನು ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತಕ್ಕೆ ಇದರ ಅವಶ್ಯಕತೆ ಇದೆ. ಈಗ ಸದ್ಯಕ್ಕೆ ನಾವು ಕರ್ನಾಟಕದ ಪ್ರಾದೇಶಿಕ ಅಸ್ಮಿತೆಯನ್ನು, ಕರ್ನಾಟಕವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ಯಾತ್ರೆ ಅತ್ಯಂತ ಮಹತ್ತರವಾದ ಬದಲಾವಣೆಯನ್ನು ತರಬಲ್ಲದು ಅಂತನ್ನೋ ಮಹದಾಶೆಯಿಂದ ನಾವು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ, ಬೆಂಬಲಿಸ್ತಾ ಇದ್ದೀವಿ. ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ಇದರಲ್ಲಿರುವ ಉದ್ದೇಶಗಳಿದಾವಲ್ಲ, ಇವು ಅತಿ ಹೆಚ್ಚು ಕರ್ನಾಟಕದ ಕನ್ನಡಿಗರ, ಎಲ್ಲ ವರ್ಗದ ಕನ್ನಡಿಗರ ಪರಿಸ್ಥಿತಿಯನ್ನು, ಜೀವನ ಸ್ಥಿತಿಯನ್ನು ಸುಧಾರಿಸಬಲ್ಲದು ಅಂತ ಅನ್ನೋ ನಂಬಿಕೆ ಈ ಎಲ್ಲ 10 ವಿಷಯಗಳು ನೋಡಿದಾಗಲೇ ಗೊತ್ತಾಗುತ್ತೆ. ರೈತರನ್ನು, ಮಹಿಳೆಯರನ್ನು, ಹಿಂದುಳಿದ ವರ್ಗದವರನ್ನು ಮತ್ತು ಸಣ್ಣ ಪುಟ್ಟ ಸಮುದಾಯಗಳು ಕೂಡ ಈ ನಿರ್ಲಕ್ಷ್ಯಕ್ಕೊಳಗಾಗಿವೆ. ಅವುಗಳಿಗೂ ಕೂಡ ನಾವು ಪ್ರಾಮುಖ್ಯತೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು. ಪ್ರತಿ ಜಿಲ್ಲೆಗೂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗಬೇಕು, ತಾಲೂಕುಗಳಲ್ಲಿ ಉನ್ನತ ಮಟ್ಟದ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗಬೇಕು. ಆರೋಗ್ಯ, ಶಿಕ್ಷಣ ಇವೆರಡೂ ಸಂಪೂರ್ಣ ಖಾಸಗೀಕರಣವಾಗಿ ಇವು ನಮ್ಮದೇ ಆದಂಥ ಜನಪ್ರತಿನಿಧಿಗಳ ಕೈಯಲ್ಲಿ ಸಿಕ್ಕಾಕೊಂಡಿವೆ. ಅವರು ನಮ್ಮನ್ನು ಸುಲಿಗೆ ಮಾಡಿ ನಮ್ಮನ್ನೇ ಆಳ್ತಾ ಇದ್ದಾರೆ ಅಂತ ಅನ್ನೋ ಸತ್ಯ ನಮಗೆ ಗೊತ್ತಿದ್ರೂ ಕೂಡ ನಾವು ಅದೇ ವ್ಯವಸ್ಥೆಯಲ್ಲಿ ಇನ್ನೂ ಮುಳುಗ್ತಾ ಇದ್ದೀವಿ. ಬಾವಿಯಲ್ಲಿರೋ ಕಪ್ಪಿ ಅಂತಾಗಿದೆ ನಮ್ಮ ಪರಿಸ್ಥಿತಿ. ಅದರಿಂದ ಹೊರಗೆ ಬರಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡುವಂಥ ಸಂದರ್ಭ ಬಂದಿದೆ. ಅದಕ್ಕೆ ಮುನ್ನುಡಿಯಾಗಿ ಯುವ ಪರಿವರ್ತನೆ ಯಾತ್ರೆ ಇನ್ನು ಅಕ್ಟೋಬರ್ 2ರಿಂದ 13ರವರೆಗೆ ಮುಖ್ಯವಾಗಿ ಬಾಗಲಕೋಟೆ ಮೂಲಕ ಕೂಡ ಹಾಯ್ದು ಹೋಗುತ್ತೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ರೀತಿಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಈ ಯಾತ್ರೆಗೆ ನಾವು ಸಂಪೂರ್ಣವಾಗಿ ಬೆಂಬಲವಾಗಿ ನಿಲ್ತೀವಿ. ಜೊತೆಗೆ ಈ ಶಿಕ್ಷಣ ಮತ್ತು ಆರೋಗ್ಯ ವಿಷಯಗಳಲ್ಲಿ ಆಗಿರುವಂಥ ಖಾಸಗೀಕರಣವನ್ನು ಮತ್ತು ಸೇವಾ ಕ್ಷೇತ್ರದವನ್ನು ಖಾಸಗಿ ಉದ್ಯಮವನ್ನಾಗಿ ಪರಿವರ್ತನೆ ಮಾಡಿಕೊಂಡಂಥ ಈ ರಾಜಕೀಯ ವ್ಯವಸ್ಥೆಯ ವಿರುದ್ಧದ ಈ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲು ಬೆಂಬಲವಾಗಿ ನಿಲ್ಲುತ್ತೆ. ರೈತರಿಗೆ ಬೀಜವನ್ನು ಉಚಿತವಾಗಿ ಬೀಜ ಕೊಡುವ ವಿಚಾರವನ್ನು ಕೂಡ ಈ 10 ವಿಷಯಗಳಲ್ಲಿ ಪ್ರಸ್ತಾಪಿಸಿದರೆ ಅದನ್ನು ಕೂಡ ನಾನು ತುಂಬ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ಬಹುತೇಕ ಎಲ್ಲ ವಿಷಯಗಳು ಈ ಕನ್ನಡಿಗರ ಮುಖ್ಯ ಅವಶ್ಯಕತೆಗಳಾಗಿವೆ. ಮುಖ್ಯವಾಗಿ ನಮ್ಮ ಭಾಗದ ಅನೇಕ ನೀರಾವರಿ ಸಮಸ್ಯೆಗಳು ಕೂಡ ಇದರಲ್ಲಿ ಚರ್ಚೆಯಾಗಿರೋ ಕಾರಣಕ್ಕೆ ಬಹಳ ಖುಷಿಯಾಗಿದೆ. ಬಹಳ ಉತ್ಸುಕತೆಯಿಂದ ಈ ರ್ಯಾಲಿಯಲ್ಲಿ, ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವು ತಯಾರಾಗಿದ್ದೀವಿ, ನಾವು ಕಾಯ್ತಾ ಇದ್ದೀವಿ. ಈ ಯಾತ್ರೆ ಅತಿ ಹೆಚ್ಚು ಯಶಸ್ವಿ ಆಗಬೇಕು ಅಂತಂದರೆ ಇಲ್ಲಿನ ಯುವಜನತೆ ಮತ್ತು ಇಲ್ಲಿನ ಸಂತ್ರಸ್ತರು, ರೈತರು ಎಲ್ಲರೂ ಈ ಯಾತ್ರೆಯಲ್ಲಿ ಪಾಲ್ಗೊಂಡು ಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ನಮ್ಮನ್ನು ಆಳುವಂತಹ ಜನಪ್ರತಿನಿಧಿಗಳಿಗೆ ನಾವು ಎಚ್ಚರಿಕೆಯನ್ನು ಹೇಳಬೇಕು. ನೀವು ಮಾಡ್ತಿರೋ ಆರೋಗ್ಯ ಮತ್ತು ಶಿಕ್ಷಣದ ಖಾಸಗೀಕರಣವನ್ನು ಮತ್ತು ಕೃಷಿ ಕ್ಷೇತ್ರದ ನಿರ್ಲಕ್ಷ್ಯವನ್ನು ತೊಡೆದು ಹಾಕದೇ ಇದ್ದರೆ ಮುಂದೆ ನಿಮ್ಮ ಕುರ್ಚಿಗಳು ಇರೋದಿಲ್ಲ ಅಂತ ಅನ್ನೋ ಭಯವನ್ನು ಅವ್ರಿಗೆ ಹುಟ್ಟಾಕಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಈ ಯಾತ್ರೆಯಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.